ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಅತ್ಯನರ್ಘೇಪಿ ಪಾತ್ರಾಣಾಂ ಜಾತೆ ನಿಶ್ಶೇಷಿತೆ ಮುನಾ ತದ್ಯುಕ್ತಂ ಕುಂಭಜಾತಸ್ಯ ಯದಭೂದುದಯಃ ಶನೈಃ. ಕಾಶ್ಯೈಃ ಸ್ವಕೀರ್ತಿಸಂಕಾಶೈಃ ಜಲೈಃ ಸ್ವಾಂತರನಿರ್ಮಲೈಃ ಭೇನೇನ ಸ್ವಾನನಾಭೇನ ಜಜ್ಞೇಸೌ ತಾಮುದಂಚಿತಾಂ. ಯತೀಂದೋಃ ಪ್ರಾಗಗ್ರಜನ್ಮ ತನಯೋ ವಿನಯೋಜ್ವಲಃ ಕೇಶವಾಚಾರ್ಯನಾಮಾಭೂತ್ ಶ್ರೀಶಾರದನಪೇಶಲಃ. ತದಸಾಮಾನ್ಯಕಾರುಣ್ಯ ಪಾತ್ರಂ ಚಿತ್ರಚರಿತ್ರಭೂಃ ವಿಜ್ಞಾತಾಖಿಲಶಾಸ್ತ್ರಾರ್ಥಃ ಪ್ರಜ್ಞಾವನ್ಮೌಲಿಭೂಷಣಂ. ತಮಾಹೂಯಾಷಡ್ಕ್ಷೀಣೆ ಕೃಪಾಮಿಶ್ರೇಣ ಚಕ್ಷುಷಾ ಪಶ್ಯನ್ವಶ್ಯವಸಂ ವತಂಸೋಯ ಮಾಹಸ್ಮೇರಮುಖಾಂಬುಜಃ. ಶ್ರೀಮಧ್ವಮತಧೌರೇಯ ಯತಿ ನಕ್ಕತಿನಕ್ಷಿತೌ ಅನ್ಯೈವಾಸ್ಮದುರೋಶ್ಚರ್ಯ ಮನ್ಯೇ ಧನ್ಯೇಷಿತುಃ ಪುನಃ. ಅಗಣ್ಯಕಾರುಣ್ಯಖನೇಃ ಸೌಜನ್ಯಾದಿಗುಣಾಂಬುಧೇಃ ವದಾನ್ಯಮೂರ್ಧನ್ಯಮಣೇರ್ವದಾನ್ಯಃ ಖಃ ಸಮೋ ಗುರೋಃ. ಭಜನೆ ರಾಮಚಂದ್ರಸ್ಯ ತ್ಯಜನೆ ವಿಷಯಾವಲೇಃ ಸುಜನೇತರಶಿಕ್ಷಾಯಾಂ ನಿಜನೇತಾಯಮಗ್ರಮಃ. ಜ್ಞಾನವಿಜ್ಞಾನವೈರಾಗ್ಯ ವಾಕ್ಯವಾಗ್ಯಮಾದಿಗುಣೈಕಭೂಃ ಕ್ವಾಸೌ ಗುರುತ್ತಮಃ ಕ್ವಾಹ ಹಮತಾದ್ದಶಗುಣಾಕರಃ. ತ್ವತ್ಕೃಪಾಲಂಬನಾದೇವ ಸ್ಪೃಶಾಮಿ ಪ್ರತಿಮಾಂ ಹರೇಃ. ಪಾಣಿಮೇ ಧಕ್ಷ್ಯತಿ ಕ್ಷಿಪ್ರಂ ಪರಥಾ ಸರಥಾಂಗಭೃತ್. ಶ್ರೀಕೃಷ್ಣಾರ್ಪಣಮಸ್ತು.
ಹರೇ ಶ್ರೀನಿವಾಸ. ಇದುವರೆಗೆ ನಾವು ಕೇಳಿದ್ದು ಶ್ರೀ ವಿದ್ಯಾಧೀಶ ವಿಜಯ ಮಹಾಕಾವ್ಯದ ಏಳನೆಯ ಸರ್ಗದ ನಲವತ್ತೊಂದರಿಂದ ಐವತ್ತು ಶ್ಲೋಕಗಳವರೆಗೆ. ಅದರ ಭಾವಾರ್ಥ ಹೀಗಿದೆ. ಶ್ರೀ ವಿದ್ಯಾಧೀಶ ತೀರ್ಥರು ಲೋಕದಲ್ಲಿ ಶ್ರೇಷ್ಠರಾದ ಸತ್ಪಾತ್ರರೆಲ್ಲರಿಗೂ ಸಾಕೆನಿಸುವಷ್ಟು ದಾನವನ್ನು ನೀಡಿದರೂ ಅವರಿಗೆ ಮತ್ತಷ್ಟು ದಾನ ಮಾಡುವ ಇಚ್ಛೆ ಮತ್ತು ಸಾಮರ್ಥ್ಯವಿತ್ತು. ತಮ್ಮ ಕೀರ್ತಿಯಂತೆ ಶುಭ್ರವಾದ ಕಾಶ ಕುಸುಮಗಳ ವಿಕಾಸದಿಂದ, ತಮ್ಮ ಮನಸ್ಸಿಗೆ ನಿರ್ಮಲವಾದ ನೀರಿನಿಂದ, ತಮ್ಮ ಮುಖದಂತೆ ಪ್ರಸನ್ನವಾದ ಚಂದ್ರೋದಯದಿಂದ ಶರತ್ಕಾಲವು ಪ್ರಾರಂಭವಾಯಿತೆಂದು ಶ್ರೀ ವಿದ್ಯಾಧೀಶ ತೀರ್ಥರು ತಿಳಿದರು. ಯತಿಶ್ರೇಷ್ಠರಾದ ಶ್ರೀ ವಿದ್ಯಾಧೀಶ ತೀರ್ಥರ ಪೂರ್ವಾಶ್ರಮದ ದೊಡ್ಡಪ್ಪನ ಮಕ್ಕಳು, ವಿನಯಶೀಲರು, ಪರಮಾತ್ಮನ ಸೇವೆಯಲ್ಲಿ ತತ್ಪರರೂ ಆದ ಶ್ರೀ ಕೇಶವ ಆದ ಕೇಶವಾಚಾರ್ಯರೆಂಬುವರು ಇದ್ದರು. ಶ್ರೀ ವಿದ್ಯಾಧೀಶ ತೀರ್ಥರ ಪೂರ್ವಾಶ್ರಮದ ತಂದೆಯವರು ಆನಂದ ಭಟ್ಟರು. ಅವರ ಅಣ್ಣಂದಿರು ತಿಮ್ಮಣ್ಣ ಭಟ್ಟರು. ಆ ತಿಮ್ಮಣ್ಣ ಭಟ್ಟರ ಮಕ್ಕಳೇ ಕೇಶವಾಚಾರ್ಯರು.
ಇವರ ವ್ಯಾಖ್ಯಾನಗಳ ಮಂಗಳ ಶ್ಲೋಕಗಳಲ್ಲಿ ನಾವು ಈ ವ್ಯಾಖ್ಯಾನವನ್ನು ಗುರುರಾಜೋಕ್ತ ಮಾರ್ಗತಃ ಅಂದರೆ ಗುರುರಾಜರಾದ ಶ್ರೀ ವಿದ್ಯಾಧೀಶ ತೀರ್ಥರು ಹೇಳಿಕೊಟ್ಟ ರೀತಿಯಲ್ಲಿ ಬರೆಯುತ್ತಿರುವೆನು ಎಂದು ಹೇಳಿರುವರು. ಶ್ರೀ ವಿದ್ಯಾಧೀಶ ತೀರ್ಥರನ್ನು ಕುರಿತು ಇವರು ಉಪಯೋಗಿಸಿದ ಗುರುರಾಜ ಎಂಬ ಹೆಸರನ್ನು ಈ ಶ್ಲೋಕದ ಪೂರ್ವ ಪೂರ್ವಾಪರ ನೋಡದೆ ಇವರಿಗೆ ಅಂದರೆ ಕೇಶವಾಚಾರ್ಯರಿಗೆ ಅನ್ವಯಿಸುವ ರೂಢಿ ಉಂಟಾಗಿ ಇವರು ಗುರುರಾಜ ಎಂಬ ಹೆಸರಿನಿಂದಲೂ ಕರೆಯಲ್ಪಡುವರು. ಕೇಶವಾಚಾರ್ಯರು ಶ್ರೀ ವಿದ್ಯಾಧೀಶ ತೀರ್ಥರ ವಿಶಿಷ್ಟ ಕಾರುಣ್ಯಕ್ಕೆ ಪಾತ್ರರು, ಅದ್ಭುತವಾದ ಚಾರಿತ್ರ್ಯವುಳ್ಳವರು, ವಿದ್ವಾಂಸರಲ್ಲಿ ಶಿರೋರತ್ನಪ್ರಾಯರೂ ಆಗಿದ್ದರು. ಒಮ್ಮೆ ಕೇಶವಾಚಾರ್ಯರು ಏಕಾಂತದಲ್ಲಿ ಕೇಶವಾಚಾರ್ಯರನ್ನು ಏಕಾಂತದಲ್ಲಿ ಬರಮಾಡಿಕೊಂಡು ಕೃಪಾದೃಷ್ಟಿಯಿಂದ ನೋಡುತ್ತಾ ಮಂದಹಾಸವುಳ್ಳವರಾಗಿ ಶ್ರೀ ವಿದ್ಯಾಧೀಶ ತೀರ್ಥರು ಈ ರೀತಿಯಾಗಿ ಮಾತನಾಡಿದರು. ಶ್ರೀ ವಿದ್ಯಾಧೀಶ ತೀರ್ಥರು ಕೇಶವಾಚಾರ್ಯರಿಗೆ ಹೇಳಿದ್ದನ್ನು ಕವಿಯು ಐದು ಶ್ಲೋಕಗಳಲ್ಲಿ ಸಂಗ್ರಹಿಸಿದ್ದಾರೆ. ಈ ಲೋಕದಲ್ಲಿ ಮಧ್ವಮತ ಸಂರಕ್ಷಕರಾದ ಯತಿಗಳು ಅನೇಕರಿದ್ದಾರೆ. ಆದರೆ ಧನ್ಯಶ್ರೇಷ್ಠರಾದ ನಮಗೆ ಗುರುಗಳಾದ ಶ್ರೀ ವೇದವ್ಯಾಸ ತೀರ್ಥರ ಆಚರಣೆಯು ಅಸಾಧಾರಣವಾದುದು. ಅಪರಿಮಿತವಾದ ದಯಾಗುಣಕ್ಕೆ ಖನಿಯಂತಿರುವ, ಸೌಜನ್ಯಾದಿಗಳಿಗೆ ಸಮುದ್ರದಂತಿರುವ, ದಾನಶೂರರಿಗೆ ಶಿರೋರತ್ನಂತಿರುವ ನಮ್ಮ ಗುರುಗಳಿಗೆ ಸಮಾನರು ಯಾರೂ ಇಲ್ಲ. ಶ್ರೀರಾಮದೇವರನ್ನು ಪೂಜೆ ಮಾಡುವುದರಲ್ಲಿ, ವಿಷಯ ಭೋಗಗಳನ್ನು ತ್ಯಾಗ ಮಾಡುವುದರಲ್ಲಿ, ದುರ್ಜನರನ್ನು ನಿಗ್ರಹ ಮಾಡುವುದರಲ್ಲಿ ಗುರುಗಳಾದ ಶ್ರೀ ವೇದವ್ಯಾಸ ತೀರ್ಥರು ಶ್ರೇಷ್ಠರಾಗಿದ್ದರು. ಜ್ಞಾನ, ವಿಜ್ಞಾನ, ವೈರಾಗ್ಯ, ಮೌನ ಮೊದಲಾದ ಗುಣಗಳಿಗೆ ಮುಖ್ಯ ಆಶ್ರಯರಾದ ಗುರುಶ್ರೇಷ್ಠರಾದ ಶ್ರೀ ವೇದವ್ಯಾಸ ತೀರ್ಥರಲ್ಲಿ ಇವುಗಳಿಗೆ ಭಿನ್ನವಾದ ಗುಣಗಳಿಂದ ಕೂಡಿದ ನಾವೆಲ್ಲಿ? ಗುರುಗಳ ಅನುಗ್ರಹದಿಂದಲೇ ನಾನು ಹರಿಯ ಪ್ರತಿಮೆಗಳನ್ನು ಮುಟ್ಟಿ ಪೂಜೆ ಮಾಡುತ್ತಿರುವೆ. ಅವರ ಅನುಗ್ರಹವಿಲ್ಲದಿದ್ದರೆ ಪ್ರತಿಮೆಗಳಲ್ಲಿರುವ ಚಕ್ರಪಾಣಿಯಾದ ಭಗವಂತನು ನನ್ನ ಕೈಗಳನ್ನು ಬೇಗನೆ ಸುಟ್ಟು ಬಿಡುತ್ತಿದ್ದನು. ಹರೇ ಶ್ರೀನಿವಾಸ, ಕೃಷ್ಣಾರ್ಪಣಮಸ್ತು.